ಆ ಗುಂಪಿಗೆ ಜಾತಿ ಹೇಳಿದ್ರೆ ಖುಷಿ ಆಗುತ್ತೆ, ಆ ಗುಂಪಿಗೆ ಸೊಸೈಟಿಯಲ್ಲಿ ಟಪೋರಿಗಳ ತರ ಬದುಕಿ ಅಂದ್ರೆ ಖುಷಿ ಆಗುತ್ತೆ. ಯಾಕೆ? ಆ ಗುಂಪಿನ ಹೊಟ್ಟೆಪಾಡೇ ಅದ್ರಲ್ಲಿ ನಡೀತಾ ಇರೋದು. ಸೊಸೈಟಿಯನ್ನು ಯಾರೇ ಸರಿ ಮಾಡ್ಲಿಕ್ಕೆ ಬಂದ್ರು ಅವರನ್ನು ದೂಷಿಸ್ತಾರೆ. ಯಾಕೆ? ಸೊಸೈಟಿಯಲ್ಲಿ ರಿಫಾರ್ಮರ್ಗಳು ಬಂದಾಗ ಅವಮಾನ ಆಗೋದು ಅಂತ. ನಾವು ಇಡೀ ದೇಶ ಉಳಿಬೇಕಾದ್ರೆ ಸೊಸೈಟಿಯಲ್ಲಿ ರಿಫಾರ್ಮರ್ಗಳು ಬಂದಾಗ ಅವಮಾನ ಆಗೋದು ಅಂತ ಒಂದು ಪ್ರಶ್ನೆ. ಇದು ಕಾಮನ್ ಅಲ್ವಾ? ಒಂದು ಒಬ್ಬ ಹುಡುಗನಿಗೆ ಪಾರ್ಟಿ ಕರ್ಕೊಂಡು ಹೋಗೋ ಫ್ರೆಂಡ್ಸ್ ಇರ್ತಾರೆ, ಅವನ ಲೈಫಲ್ಲೇನು ಅವನು ಒಳ್ಳೆ ಫ್ರೆಂಡು ಅಂತ. ಇನ್ನೊಬ್ಬ ಬ್ಯಾಂಕಾಕಿಗೆ ಕರ್ಕೊಂಡು ಹೋಗೋನು, ಆಮ್ಸ್ಟರ್ಡಾಮಿಗೆ ಕರ್ಕೊಂಡು ಹೋಗೋ ಫ್ರೆಂಡ್ ಇರ್ತಾನೆ, ಅವನು ಇವನಿಗೆ ದೇವರು. ಇನ್ನೊಬ್ಬ ಫ್ರೆಂಡು ಯೋಗ ಕ್ಲಾಸಿಗೆ ಹೋಗೋಣ ಬಾರಣ್ಣ, ನೇಚರ್ ಕೇರಿಗೆ ಹೋಗೋಣ ಅಂತ, ಅವ ಫಿಫ್ಟಿ ಫಿಫ್ಟಿ ಫ್ರೆಂಡು. ಇನ್ನೊಬ್ಬ ಅವನ ತಪ್ಪನ್ನು ಹುಡುಕಿ ತಿದ್ಕೊ ಅಂತಾನೆ, ಅವನು ಅವನಿಗೆ ಶತ್ರು. ಯಾಕೆ? ಈ ಮೂರನ್ನು ಥಿಂಕ್ ಮಾಡಿದ್ರೆ ಉತ್ತರ ಸಿಗುತ್ತೆ. ಮನುಷ್ಯನಿಗೆ ಇಂದ್ರಿಯ ಸುಖಗಳನ್ನೇ ಜೀವನದ ಪರಮೋದ್ದೇಶ ಅಂತ ಹೇಳೋವನು ನಿಜವಾಗ್ಲೂ ಒಳ್ಳೆಯವನಾಗಿ ಕಾಣ್ತಾನೆ. ಯಾರಿಗೆ ಕಂಡಿದ್ದು? ಅವನ ಬುದ್ಧಿಗಲ್ಲ. ನೋಡಿ, ಶರೀರದಲ್ಲೊಬ್ಬ ಕಳ್ಳ, ಇನ್ನೊಬ್ಬ ಪೊಲೀಸ್ ಇದ್ದಾನೆ. ಪೊಲೀಸು ಬುದ್ಧಿ, ಮನಸ್ಸು ಕಳ್ಳ. ಆ ಕಳ್ಳನಿಗೆ ಖುಷಿ ಆಗೋದು. ಆ ಕಳ್ಳನ ಕಂಟ್ರೋಲಲ್ಲಿರೋ ವ್ಯಕ್ತಿಗಳೇನ್ ಮಾಡ್ತಾರೆ, ಮನಸ್ಸಿನ ಕಂಟ್ರೋಲಲ್ಲಿರೋರು, ಅವರು ಸೊಸೈಟಿಯನ್ನು ಯಾರೇ ಸರಿ ಮಾಡ್ಲಿಕ್ಕೆ ಬಂದರು ಅವರನ್ನು ದೂಷಿಸ್ತಾರೆ. ಯಾಕೆ? ಸಮಾಜದಲ್ಲಿ ಹೇಗೆ ಪಾಲಿಟಿಕ್ಸ್ ಅನ್ನೋದಿದೆಯೋ, ರಾಜಕಾರಣ ಇದೆಯೋ, ಧರ್ಮ ಅಂತಿದೆಯೋ, ಒಂದು ಗುಂಪಿದೆ ಸಮಾಜದಲ್ಲಿ ಬೆಂಕಿ ಹಚ್ಚಿ ಆಟ ನೋಡೋ ಗುಂಪು ಅಂತ ಅಲ್ವಾ? ಆ ಗುಂಪಿಗೆ ಜಾತಿ ಹೇಳಿದ್ರೆ ಖುಷಿ ಆಗುತ್ತೆ, ಆ ಗುಂಪಿಗೆ ಸೊಸೈಟಿಯಲ್ಲಿ ಟಪೋರಿಗಳ ತರ ಬದುಕಿ ಅಂದ್ರೆ ಖುಷಿ ಆಗುತ್ತೆ. ಯಾಕೆ? ಆ ಗುಂಪಿನ ಹೊಟ್ಟೆಪಾಡೇ ಅದ್ರಲ್ಲಿ ನಡೀತಾ ಇರೋದು. ಈಗ ಡ್ರಗ್ ಮಾಫಿಯಾ ಮಾಡೋವನಿಗೆ ಎಲ್ಲ ಹುಡುಗರನ್ನ ಯೋಗ ಕ್ಲಾಸಿಗೆ ಕರ್ಕೊಂಡೋದ್ರೆ ಆ ಮಾಫಿಯಾದ ಓನರ್ ಏನ್ ಮಾಡ್ತಾನೆ? ಅಲೋಪತಿ ಒಂದು ಮಾತ್ರೆ ಮಾರಿದ್ರೆ ಬರೋದೆಷ್ಟು? ನೂರು ರೂಪಾಯಿ. ಒಂದು ಡ್ರಗ್ಸ್ ಮಾತ್ರೆ ಮಾರಿದ್ರೆ ಬರೋ ದುಡ್ಡೆಷ್ಟು? ಐದು ಸಾವಿರವೋ ಆರು ಸಾವಿರ ರೂಪಾಯಿ. ಯಾವ್ದು ಲಾಭ? ಆ ಡ್ರಗ್ ಮಾಫಿಯಾದ ತಂಡ, ಡ್ರಗ್ ಮಾಫಿಯಾದ ಕುಟುಂಬ ಚೆನ್ನಾಗಿರುತ್ತೆ ದುಡ್ಡು ಮಾಡಿಕೊಂಡು. ಮಾನಸಿಕವಾಗಿರ್ತಾರೋ ಅದು ಸೆಕೆಂಡರಿ, ಫಿನಾನ್ಷಿಯಲಿ ಸ್ಟೇಬಲ್ ಇರ್ತಾರೆ. ಆ ಅದೇ ಒಂದು ಕಾಲೇಜಲ್ಲಿ ಡ್ರಗ್ ಮಾಫಿಯಾ ನಡೀತಾ, ಅಲ್ಲಿ ಯಾರೋ ಯೋಗ ಟೀಚರ್ ಹೋಗಿ ಅಲ್ಲಿರೋ ಇನ್ನೂರು ಮುನ್ನೂರು ಜನನ್ನು, ಇರೋದೇ ಸ್ಟ್ರೆಂತ್ ಮುನ್ನೂರು ಅಂದರೆ ಅದರಲ್ಲಿ ಇನ್ನೂರು ಜನ ಡ್ರಗ್ ಅಡಿಕ್ಟ್ ಆಗಿದ್ರು ಅಂದರೆ ಆ ಇನ್ನೂರು ಜನರನ್ನ ನೂರೈವತ್ತು ಜನನ ಎತ್ಕೊಂಡೋಗಿ ಅವನನ್ನು ಯೋಗ ಸೆಂಟರಿಗೆ ಕರ್ಕೊಂಡೋಗಿ ಅವನನ್ನ ಟ್ರಾನ್ಸ್ಫಾರ್ಮೇಶನ್ಗೆ ತರೋ ಪ್ರಯತ್ನ ಮಾಡಿದಾಗ ಆ ಮಾಫಿಯಾವನ್ನೇ ನಂಬಿ ವ್ಯವಹಾರ ಮಾಡ್ತಿರ್ತಾರಲ್ಲ ಇನ್ವೆಸ್ಟರ್ಸ್, ಅವ್ರು ಏನ್ ಮಾಡ್ತಾರೆ?
ಫಸ್ಟು ಆ ಯೋಗ ಟೀಚರನ್ನ ಮರ್ಯಾದೆ ತೆಗಿಲಿಕ್ಕೆ ನೋಡ್ತಾರೆ, ಗಾಸಿಪ್ಸ್ಗಳನ್ನು ಕ್ರಿಯೇಟ್ ಮಾಡಿ. ಎರಡನೇದು, ಆ ಯೋಗ ಟೀಚರ್ ಮೇಲೆ ಸೋಷಿಯಲ್ ಮೀಡಿಯಾದ ಯುದ್ಧ ಆಗ್ತದೆ, ಅದು ವರ್ಕ್ ಆಗಿಲ್ಲ, ಅವನ ಮೇಲೆ ಒಂದಿಷ್ಟು ಆಪಾದನೆಗಳನ್ನು ಬರುವ ಹಾಗೆ ಮಾಡ್ತಾರೆ, ಅದು ವರ್ಕ್ ಆಗಿಲ್ಲ, ಫೈನಲಿ they target ಅವನ ಪ್ರಾಣ. ಇದೊಂದು ಸಣ್ಣ ಎಕ್ಸಾಂಪಲ್. ಒಬ್ಬ ಈ ಹಸುಗಳನ್ನೆಲ್ಲ ಕೊಲ್ಲೋದು ನಿಲ್ಲಿಸ್ತಿದ್ದ ಅಂತ ಇಟ್ಕೊ, ಅವನಿಗೇನು ಮಾಡ್ಬೋದು? ಒಬ್ಬ ಒಂದು ರೋಡಲ್ಲಿರೋ ಹಸುವನ್ನ ಮಾರಿದ್ರೆ ಅವನಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ ಅದರ ಬೀಫಿಂದ. ಆ ಒಬ್ಬ ಹಸು ಸಾಕದವನು ಅವನ ಭಾವನೆ ಇರುತ್ತೆ ಆ ಹಸು ಜೊತೆಗೆ, ಅವನು ಹಿಂದೂ ಗಿಂದು ಆಗಿದ್ರೆ ಅದ್ರ ಮೇಲೆ ದೈವಿ ಭಾವ ಇರುತ್ತೆ. ಮೂರನೇದು, ಹಳ್ಳಿಯವರಾದ್ರೆ ಹಸುಗಳವರ ಫ್ಯಾಮಿಲಿ ಮೆಂಬರೇ ಆಗಿರ್ತಾರೆ. ಎಷ್ಟೋ ಜನ ಹಳ್ಳಿಯವರು ಸಿಟಿಗೆ ಬಂದಾಗ ಅಯ್ಯೋ ನಮ್ಮ ಗೌರಿಗೆ ನಾಳೆಯಿಂದ ಯಾರು ನೀರು ಕೊಡ್ತಾರೆ, ನಮಗೆ ಅನ್ಸ್ಬೋದು ಯಾವ ಈ ಗೌರಿ, ಗೌರಿ ಅಂದ್ರೆ ಅವ್ರ ಹಸು. ಆ ಪ್ರಾಣಿ ಮೇಲೂ ಅವರ ಅಟ್ಯಾಚ್ಮೆಂಟ್ ಅಷ್ಟಿರುತ್ತೆ. ನಾಳೆ ನನ್ನ ಗೌರಿಗೆ ಯಾರು ಬೆಳಿಗ್ಗೆ ಕೊಟ್ಟಿಗೆಲ್ಲಿ ನೋಡ್ಕೊಳ್ತಾರೆ, ಆದ್ರೆ ಅವಳ ಮಗಳನ್ನ ಯಾರು ನೋಡ್ಕೊಳ್ತಾರೆ? ಒಂದು ಹೆಣ್ಣಿಗೆ ಬಾಣಂತನ ಸಿಟಿಗಳಲ್ಲಿ ಮಾಡ್ತಾರೋ ಗೊತ್ತಿಲ್ಲ ನಂಗೆ. ನಮ್ಮ ಊರಲ್ಲಿ ಹಸುಗಳು ಕರು ಹಾಕಿದಾಗ್ಲೂ ಆ ಇಡೀ ಫ್ಯಾಮಿಲಿ ಹತ್ತು ಹದಿನೈದು ದಿನ ಅದ್ರ ಆರೈಕೆ ಮಾಡ್ತದೆ. ಅದಕ್ಕೆ ಖಾರ ತಿನ್ಸೋದ್ರಿಂದ ಹಿಡಿದು ಅದ್ರ ಬಾಡಿ ಥಂಡಿ ಆಗದಿದ್ದ ಹಾಗೆ ಅದ್ರ ಕರುವಿಗೆ ಬಿಸಿನೀರು ಸ್ನಾನ ಮಾಡಿಸೋದು ಹಿಂದು ಅವರೆಲ್ಲೂ ಇದು ಪ್ರಾಣಿ, ನಾವು ಮನುಷ್ಯರು ಅಂತ ನೋಡಲ್ಲ. ಇದು ಹಳ್ಳಿಯವರ ವಿಶೇಷವಾದ ಭಾವನೆ, ಹೃದಯದಿಂದ ಬಂದ ಭಾವನೆ. ಅದು ಯಾರು ಹೇಳಿಕೊಟ್ಟು ಬಂದಿದ್ದಲ್ಲ. ಆ ನಾವೆಲ್ಲ ಎನಿಮಲ್ ಲವ್ವರ್ ಅಂತ ಹೇಳಿ ಇಲ್ಲೆಲ್ಲ ಅವಾರ್ಡ್ ಕೊಡ್ತೀವಿ. ನಿಜವಾಗ್ಲೂ ಎನಿಮಲ್ ಲವ್ವರ್ ಯಾರು? ಒಬ್ಬ ರೈತ. ನಮ್ಮ ಹಳ್ಳಿಲಿರೋ ಪ್ರತಿಯೊಬ್ಬರು ಪ್ರಾಣಿ ದಯಾ ಸಂಘದವ್ರೆ, ಹೇಳ್ಕೊಳ್ಳಿಲ್ಲ, ಬೋರ್ಡ್ ಹಾಕೊಳ್ಳಿಲ್ಲ ಅವ್ರು ಯಾರು. ಇಲ್ಲೊಂದು ಎರಡು ನಾಯಿ ಸಾಕಿ ಅದಕ್ಕೆ ಅವಾರ್ಡ್ ತಗೊಳ್ತೀವಿ. ನಮ್ಮ ಹಳ್ಳಿಲಿ ದಾರಿಲಿ ಬಿದ್ದು ನಾಯಿಗಳನ್ನೆಲ್ಲ ಸ್ಕೂಲ್ ಮಕ್ಕಳು ಎತ್ಕೊಂಬರ್ತಾರೆ, ಅವ್ರು ಯಾರು ಹೇಳ್ಕೊಡಲ್ಲ, ಅದು ದೊಡ್ಡ ಮಾಡಿ ಆಗೋ ತಂಗ ನೋಡ್ಕೊಳ್ತಾರೆ. ಅದನ್ನೇ ಅವರು ಹತ್ರ ಇಟ್ಕೊಂಡು ಅದನ್ನು ಬೆಕ್ಕಿನ ಮರಿಯೆಲ್ಲ ಪ್ರೊಟೆಕ್ಟ್ ಮಾಡ್ತಾರೆ. ಅವರಿಗೆ ಎನಿಮಲ್ ಎಜುಕೇಶನ್ ಇತ್ತ. ಯಾರೋ ಒಬ್ಬ ಒಂದ್ ನಾಲ್ಕು ಗಿಳಿ ಸಿಟಿಲಿ ಸಾಕಿದ್ರೆ ಅವನನ್ನೇನು ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಮಾಡಿ ಆಯ್ತು, ಅವನಿಗೆ ಅವಾರ್ಡ್ ಕೊಟ್ಟಾಯ್ತು, ಸನ್ಮಾನ ಮಾಡಿ ಆಯ್ತು. ಈ ಕೆಲಸ ಪ್ರತಿ ಹಳ್ಳಿಲಿ ಪುಟ್ಟ ಮಗು ಕೊನೆಯಿಂದ ಸಾಯೋ ತನಕ ಮಾಡ್ತದೆ. ಹ್ಮ್ ಹಾಗಾಗಿ ಹಳ್ಳಿಯವರಿಗೆ ಹಲ್ಲಿಯೂ ಒಂದು ಜೀವ ಅಂತ ಗೊತ್ತು. ನಮ್ಮಲ್ಲಿ ಸಿಟಿಯವರಿಗೆ ಮನೇಲಿರೋ ವಯಸ್ಸಾದವನು ಹಲ್ಲಿ ತರ ಫೀಲ್ ಆಗ್ತಾನೆ, ಯಾವಾಗಲೂ ಲೊಚ್ಚ ಕೊಡ್ತಾ ಇರ್ತೀಯಲ್ಲ ಅಂತ ಅಜ್ಜಿಗೆ ಹೇಳೋದು. ಆ ಹಳ್ಳಿಲಿ ಅಜ್ಜಿ ಇಲ್ಲ ಅಂದ್ರೆ ಆ ಮನೇಲಿ ಏನೋ ಕಳ್ಕೊಂಡಾಗ ಅವ್ರಿಗೆ ಇಡೀ ಮನೆ ದಿಕ್ಕು ಅಂತಿದೆ. ದೊಡ್ಡಮ್ಮನ್ ಮೊದ್ಲು ಕರ್ಕೊಂಬ ಊರಿಗೆ ಮನೆಗೆ ಬರ್ಲಿ. ಯಾರು ಒಂದು ಆಸ್ಪತ್ರೆಗೆ ಹೋದ್ರೆ ಇಡೀ ಮನೆ ದುಃಖ ಪಡುತ್ತೆ. ಸಿಟಿಯಲ್ಲಿ ಒಬ್ಬ ಆಸ್ಪತ್ರೆಗೆ ಹೋದ್ರೆ ಅವನೊಬ್ನೇ ದುಃಖ ಪಡಬೇಕು, ನಾನ್ ದುಡ್ದು ಒಟ್ಟಾಕಿ ಫ್ಲಾಟ್ ಎಲ್ಲ ಮಾಡಿಕೊಟ್ಟೆ, ಒಬ್ಬ ನೀರು ಕೊಡೋನಿಲ್ಲಲ್ಲ ಅಂತ. ಮಗ ನೋಡಿದ್ರೆ ಅಮೇರಿಕಾ, ಹೆಂಡತಿ ನೋಡಿದ್ರೆ ಕಿಟ್ಟಿ ಪಾರ್ಟಿ.
ಆ ಫ್ರೆಂಡ್ಸ್ ನೋಡಿದರೆ ಎಮ್ ಜಿ ರೋಡು, ನಾನು ನೋಡಿದರೆ ಆಸ್ಪತ್ರೆ. ನಮ್ಮ ಹಳ್ಳೀಲಿ ಒಬ್ಬಂಗೆ ಹುಷಾರಿಲ್ಲ ಅಂದರೆ ನಾನು ಗಮನಿಸಿದ್ದು, ಇಡೀ ಊರವ್ರು ಒಂದೊಂದು ದಿನ ಅವ್ರ ಕೆಲಸ ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಅವನನ್ನು ನೋಡ್ಕೊಂಬರ್ಲಿಕ್ಕೆ ಹೋಗೋದು ಅಂತ ಒಂದು ಉಂಟು. ಅವನಿಗೆ ಹೋಗಿ ಧೈರ್ಯ ತುಂಬಿ ಅವನಿಗೆ ತಮಾಷೆ ಮಾಡಿ ಅವನನ್ನೇ ಆ ಕಾಯಿಲೆಯ ಮನಸ್ಥಿತಿನ ಮರೆಸಿ ಬರ್ತಾರೆ. ಆದರೆ ಅವ್ರು ಯಾರೂ ಸೈಕಾಲಜಿ ಓದಿಲ್ಲ. ಇಲ್ಲಿ ಯಾರು ಒಬ್ರಿಗೆ ಸಾಂತ್ವನ ಹೇಳಿದರೆ ಅವನಿಗೆ ಅವಾರ್ಡ್ ಕೊಟ್ಟಾಯ್ತು. ಏನಲ್ಲಿ ಅವನು ಸಾಂತ್ವನ ಹೇಳೋದೇ ಒಂದು ಸೇವೆ. ನಾನು ನಮ್ಮ ಇಂಟೆಲಿಜೆಂಟ್ ಇಂಟೆಲ್ ಹುಡುಗರು ಇದ್ದಾರಲ್ಲ ಸಿಟಿಗಳಲ್ಲಿ, ಅವನಿಗೆ ಒಂದು ಸಿಂಪಲ್ ಕ್ವಶನ್ ಕೇಳೋದು, ನೀವು ಹಳ್ಳಿ ಪ್ರತಿನಿತ್ಯದ ಬದುಕಲ್ಲಿ ಒಬ್ಬ ಸೈಕಿಯಾಟಿಸ್ಟ್ ಮಾಡೋ ಕೆಲಸ ಒಂದು ತಾಯಿ ಮಾಡ್ತಾ ಇರ್ತಾರೆ, ಒಬ್ಬ ಎನಿಮಲ್ ಲವರ್ ಮಾಡೋ ಕೆಲಸ ಆ ಮನೆ ಪುಟ್ಟ ಪುಟ್ಟ ಮಕ್ಕಳು ಮಾಡ್ತಾ ಇರ್ತಾರೆ, ಹ್ಮ್ ಒಬ್ಬ ಸೋಷಿಯಲ್ ರಿಫಾರ್ಮರ್ ಮಾಡೋ ಕೆಲಸ ಇಡೀ ಮನೆ ಮಾಡ್ತಾ ಇರುತ್ತೆ ಒಂದು ಹಳ್ಳಿ. ಆ ಒಬ್ಬ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಓದ್ದವನು ಮಾಡೋ ಕೆಲಸ ಗಿಡ ನೆಡೋದ್ರಿಂದ ಹಿಡಿದು ಪ್ರತಿ ಹಳ್ಳಿಯವರು ಮಾಡ್ತಾರೆ. ನಮ್ಮ ಹಳ್ಳಿಲಿ ಒಂದು ಗಿಡ ತೆಂಗಿನ ಗಿಡ ಕಡಿದ್ರೆ ಮೂವತ್ತು ನೆಡ್ತಾನೆ. ಒಂದು ಅದ್ರ ಮೇಲಿರೋ ಶ್ರದ್ಧೆ, ಇನ್ನೊಂದು ಎನ್ವಿರಾನ್ಮೆಂಟಿಗೆ ಅದರಿಂದ ಇಂಬ್ಯಾಲೆನ್ಸ್ ಆಗಬಾರ್ದು. ನಮ್ಮ ಸಿಟಿಲಿ ಹೊತ್ತು ಮರ ಕಡ್ದು ಇವನು ಬೇಕಾದ್ರೆ ಸೋಫಾ ಸೆಟ್ ಮಾಡಿ ಮಾರ್ತಾನೆ ಬಿಟ್ಟರೆ ಆ ಅವನ ಹಣೆ ಬರಕ್ಕೆ ಇನ್ನೆರಡು ಗಿಡ ನೆಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಅವನು ಯಾವ್ದ್ರಲ್ಲಿ ಓದು ಡಿಗ್ರಿ ಎಮ್ ಎಸ್ ಡಬ್ಲ್ಯೂ ಅಂತ, ಮಾಸ್ಟರ್ ಇನ್ ಸೋಷಿಯಲ್ ವರ್ಕ್. ಏನು ಮಾಡಿದ ಸೋಷಿಯಲ್ ವರ್ಕು? ಹತ್ತು ಮರ ಕಡ್ದ ಅಷ್ಟೇ. ಅವನ ಸೋಷಿಯಲ್ ವರ್ಕ್ ಕಾಣಿಸಿದ ಹತ್ತು ಮರ ಕಡ್ದಿದ್ರಲ್ಲಿ ಅದು ಕಡ್ದು ಯಾರೋ ಬಡವ್ರ ಮನೆ ಮೇಲೆ ಬೀಳಿಸ್ತಾರೆ. ಹ್ಮ್ ಕೇಸ್ ಹಾಕ್ಲಿಕ್ಕೆ ಬಂದ ಆಫೀಸರ್ಸಿಗೂ ಎರಡು ಮಂಚ ಕೊಟ್ಟು ಅದನ್ನು ಮುಚ್ಚಾಕದೆ. ಇದು ಅವನ ಸೋಷಿಯಲ್ ವರ್ಕ್. ಹ್ಮ್ ನಾವು ಇಡೀ ದೇಶ ಉಳಿಬೇಕಾದ್ರೆ ನಾವು ಹಳ್ಳಿಯರ ಮುಗ್ಧತೆ, ಧರ್ಮ ಪ್ರಜ್ಞೆ, ಕಾಮನ್ ಸೆನ್ಸು, ವಾಸ್ತವ ಪ್ರಜ್ಞೆ ಇದೆಲ್ಲ ತುಂಬ ಅಗತ್ಯ ಇದೆ ಅಲ್ವಾ? ಹಳ್ಳಿಯಲ್ಲಿ ವಾಸ್ತುದೋಷ ಯಾಕೆ ಬರಲ್ಲ? ಅವರಿಗೆ ವಾಸ್ತವಿಕ ಸತ್ಯ ಗೊತ್ತು. ಆ ನಿಮ್ಮ ಸಿಟಿಯಲ್ಲಿ ಒಂದು ದಿನ ಮಾತ್ರ ಹಸು ಕರೆದು ಕಳಿಸ್ತೀರಿ, ಗೃಹ ಪ್ರವೇಶಕ್ಕೆ ಒಳ್ಳೇದಾಗ್ಲಿ, ವಾಸ್ತುದೋಷ ಹೋಗ್ಲಿ. ಹಳ್ಳಿಯವರೆಷ್ಟು ಬುದ್ಧಿವಂತರು, ಅವರು ಬದುಕರಿರೋಷ್ಟು ದಿನ ಆ ಹಸುಗಳ ಕುಲವನ್ನು ಉಳಿಸ್ತಾರೆ. ಆ ಅಲ್ಲಿಗೆ ಹಾಗಾಗಿ ನೋಡಿ ಅವರಿಗೆ ವಾಸ್ತುದೋಷ ಇಲ್ಲ. ಸಿಟಿಯಲ್ಲಿ ಔಷಧಿ ಹೊಡೆದು ಫ್ರಿ ರೆಫ್ರಿಜರಲ್ಲಿ ಇಟ್ಟು ಸೊಪ್ಪು, ಪಾಲಾಕ್ ಸೊಪ್ಪನ್ನು ತರಿಸಿ, ಮಗು ಇದು ತಿನ್ನು ನಿಂಗೆ ಒಳ್ಳೇದಾಗತ್ತೆ, ಅವನು ಪ ಆಸ್ಪತ್ರೆ ಪಾಲಾಗ್ತಾನೆ ಅದರಿಂದ. ಆ ಥರ ಐಸಲ್ಲಿಟ್ಟು ಸೊಪ್ಪು. ಸಿ ಹಳ್ಳಿಲಿ ಏನು ಮಾಡ್ತಾರೆ, ಫ್ರೆಶ್ ಗೋಮೂತ್ರದಲ್ಲಿ ಬೆಳೆದು ಬಸ್ಲೆಲ್ಲಿ ಅಡುಗೆ ಮಾಡಿ ಕೊಡ್ತಾರೆ. ರುಚಿಗೆ ರುಚಿ ಇರುತ್ತೆ, ಹೆಲ್ತಿಗೆ ಹೆಲ್ತು ಇರುತ್ತೆ. ಫುಡ್ ಡಯಟಲ್ಲಿ ಪಿ ಎಚ್ ಡಿ ಮಾಡಿದವನು ದೊಡ್ಡವನು, ಹಳ್ಳಿಲಿ ನೂರು ಬುಟ್ಟಿ ಹರವೆ ಸೊಪ್ಪು ಬೆಳೆಯೋ ಅಜ್ಜಿ ದೊಡ್ಡವಳು. ಅದನ್ನು ತೀರ್ಮಾನ ಮಾಡ್ಬೇಕು ನಾವು.